Hi, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಭಾವನಾ ಅಂತ. ನಾನು America ದ ಅಯೋವಾ ಅನ್ನೋ ಸ್ಟೇಟಿಂದ ಯೂಟ್ಯೂಬ್ ಚಾನಲನ್ನು ಮಾಡ್ತಾಯಿದ್ದೀನಿ. ಮೊದಲಿಗೆ ನನ್ನ ಬಗ್ಗೆ ಮತ್ತು ನಮ್ಮ channel ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಈಗ ನನ್ನ ಬಗ್ಗೆ ಹೇಳಬೇಕು ಅಂದರೆ, ನಾನು ಹುಟ್ಟಿದ್ದು ಬೆಳೆದಿದ್ದು ಎಲ್ಲ sirsi ಹತ್ರ ಒಂದು ಪುಟ್ಟಹಳ್ಳಿಲಿ. ಅದಾದಮೇಲೆ ನಾನು ಜಾಬ್ಗೆ ಮತ್ತು ಹೈಯರ್ ಸ್ಟಡೀಸ್ಗೆ ಅಂತ ಬೆಂಗಳೂರಲ್ಲಿ ಸ್ವಲ್ಪ ವರ್ಷ ಇದ್ದೆ. ಅದಾದ ನಂತರ ನಾನು ಮದುವೆ ಆಗಿ ಯು ಎಸ್ಗೆ ಮೂವ್ ಆದೆ ನನ್ನ ಹಸ್ಬೆಂಡ್ ಜೊತೆ. ಇನ್ನು ನನ್ನ ಹಸ್ಬೆಂಡ್ ಹೆಸರು ಕಾರ್ತಿಕ್ ಅಂತ. ಅವರು ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ಮೈಸೂರಲ್ಲೇ. ಅವ್ರು ಹೈಯರ್ ಸ್ಟಡೀಸ್ಗಂತ America ಗೆ ಬಂದು ಇಲ್ಲೇ ಈಗ ಜಾಬ್ ಮಾಡ್ತಾ ಇದ್ದಾರೆ. ಇನ್ನು ನಮ್ಮ channel ಬಗ್ಗೆ ಹೇಳಬೇಕು ಅಂದರೆ, ನಾನು ಮತ್ತು ನನ್ನ ಗಂಡ ತುಂಬ ಸುತ್ತಾಡ್ತೀವಿ ಇಲ್ಲಿ. ತುಂಬ travel ಮಾಡಿದ್ದಕ್ಕೆ ಅದೆಲ್ಲ ವೀಡಿಯೋಸು ಪಿಕ್ಚರ್ಸು ಎಲ್ಲ ತುಂಬ ಇದೆ. ಅದನ್ನೆಲ್ಲ ನೋಡ್ತಾ ಇರುವಾಗ ನಮಗೆ ಇದನ್ನೆಲ್ಲ ಏನಕ್ಕೆ ನಾವು ಬೇರೆಯವ್ರ ಜೊತೆನೂ ಶೇರ್ ಮಾಡಬಾರ್ದು ಅಂತ ಅನಿಸ್ತು. ಈಗ ಒಂದು ಟೂ ವೀಕ್ಸ್ ಆಯಿತು travel U S A ಅಂತ channel ನೇಮಲ್ಲಿ ಕೆಲವೊಂದು travel ವೀಡಿಯೋಸನ್ನೆಲ್ಲ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀವಿ. ಈಗ ಏನನ್ನಿಸ್ತು ಅಂದರೆ, ಬರೀ travel ವೀಡಿಯೋಸ್ ಯಾಕೆ ಅಂದರೆ ಜನ್ ಸುಮಾರು ಜನರಿಗೆ ಕ್ವಶನ್ಸ್ ಇರುತ್ತೆ. ಅಂದರೆ ಬೇ ಈ ನಮ್ಮ ದೇಶದಿಂದ ಬೇರೆ ದೇಶಕ್ಕೆ ಹೋದ ಕೂಡಲೇ ಹೇಗೆ ಅಡ್ಜಸ್ಟ್ ಆಗ್ತಾರೆ, ಅಲ್ಲಿ ಕಲ್ಚರ್ ಯಾವ ಥರ ಇರುತ್ತೆ, ಈಗ ಒಂದು ಟೆಂಪಲ್ ಇರುತ್ತಾ ಅಥವಾ ತರಕಾರಿ ತಗೊಳ್ಳೋದು ಹೇಗೆ, ಹೀಗೆ ತುಂಬ ಕ್ವಶನ್ಸ್ ಇರುತ್ತೆ. ಅದಕ್ಕೆ ನಮ್ಗೆ ಎಷ್ಟು ಇನ್ಫಾರ್ಮೇಷನ್ ಗೊತ್ತಿದೆಯೋ ಅದನ್ನೆಲ್ಲ ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳ್ಳೋಣ ಅಂತ ಈಗ ಈ channel ನ ವ್ಲಾಗ್ಸ್ ಥರ ಮಾಡ್ತಾ ಇದ್ದೀವಿ.
ನಮ್ಮ ಚಾನೆಲಲ್ಲಿ ಯಾವ್ಯಾವ ಥರ ಟಾಪಿಕ್ಸ್ ಹಾಕ್ತೀವಿ ಅಂದರೆ, ಮೇನಾಗಿ travel ಹೇಳಿದ್ದೀನಿ. ಅದು ಬಿಟ್ಟರೆ ಇನ್ನು ಅದೇ ಜನರಲ್ ಟಾಪಿಕ್ಸ್ ಏನೇನಾದರೂ ಕ್ವಶನ್ ಇದ್ದರೆ ಅದಕ್ಕೆ ಆನ್ಸರ್ ಮಾಡೋದು, ಇಲ್ಲ ಅಂದರೆ ಇಲ್ಲಿ ಲೈಫ್ ಸ್ಟೈಲು, ಅದು ಬಿಟ್ಟರೆ ಇಲ್ಲಿ ಕುಕ್ಕಿಂಗು ಕುಕ್ಕಿಂಗು ಅಥವಾ ಹೆಲ್ತ್ ಹೆಲ್ತ್ ಟಿಪ್ಸು, ಆ ಥರ ಮನೆ ಮದ್ದು ಅಂತಾರಲ್ಲ ಅದೆಲ್ಲ, ಆ ಥರ ಎಲ್ಲ ಶೇರ್ ಮಾಡ್ತೀವಿ. ಇಲ್ಲಿ ನಾವು ಇನ್ನೇನಾದರೂ ಫಂಕ್ಷನ್ನು ಅಥವಾ ಏನಾದರೂ ಹಬ್ಬ ಸೆಲೆಬ್ರೇಟ್ ಮಾಡಿದ್ರೆ ಅಥವಾ ಇನ್ನೇನಾದರೂ ಇದ್ದರೆ ಅದನ್ನು ನಾನು ನಿಮ್ಮ ಜೊತೆ ಈ ಚಾನೆಲಲ್ಲಿ ಶೇರ್ ಮಾಡ್ತೀನಿ.
ಇನ್ನು ನಿಮಗೆ ನಾವು ಹಾಕೋ ಎಲ್ಲ ವೀಡಿಯೋಸು ಮತ್ತು ಕಂಟೆಂಟ್ಗಳು ಇಷ್ಟ ಆಗತ್ತೆ ಅಂತ ಅನ್ಕೋತೀನಿ. ಹಾಗಾದರೆ ಹೋಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇನ್ನೇನಾದರೂ ಸ್ಪೆಸಿಫಿಕ್ ಟಾಪಿಕ್ಸ್ ಬೇಕು ನಿಮಗೆ ಅಂತಾದರೆ ನೀವು ಅದನ್ನು ಕಮೆಂಟ್ಸಲ್ಲಿ ತಿಳಿಸಿ. ಇದು ನಮ್ಮದು ಮತ್ತು ನಮ್ಮ channel ದು ಒಂದು ಚಿಕ್ಕ ಪರಿಚಯ. ಈಗ ನಮ್ಮ ಮನೆ ಸುತ್ತಮುತ್ತ ಎಲ್ಲ ಹೇಗಿದೆ ಅಂತ ನಿಮಗೆಲ್ಲ ಕುತೂಹಲ ಇದ್ದೇ ಇರುತ್ತೆ, ಬನ್ನಿ ನೋಡ್ಕೊಂಡು. ಬನ್ನಿ, ಈಗ ನಾನು ನಿಮ್ಮೆಲ್ಲರಿಗೂ ನಮ್ಮ ಅಪಾರ್ಟ್ಮೆಂಟ್ ಸುತ್ತಮುತ್ತ ಏನೇನಿದೆ ಅಂತ ತೋರಿಸ್ತೀನಿ. ಇದು ಮುಂದ್ಗಡೆ ಕಾಣಿಸ್ತಿದೆ ಅಲ್ಲ ಅಲ್ಲಿ, ಅದು ನಮ್ಮ ಅಪಾರ್ಟ್ಮೆಂಟು ಸೇಂಟ್ ಆ್ಯಂಡ್ರೂಸ್ ಅಂತ ಹೆಸರು. ಇದು ಎಂಟ್ರೆನ್ಸ್.
ಇದು ಎದುರುಗಡೆಯಿಂದ ವ್ಯೂ. ಅದೆಲ್ಲ ವಾಕ್ ಮಾಡೋರಿಗೆ ಅಂತ ದಾರಿ ಮಾಡಿರೋದು. ಇಲ್ಲ ಆಲ್ಮೋಸ್ಟ್ ಎಲ್ಲ ಕಡೆನೂ ಅದೆಲ್ಲ ಇರುತ್ತೆ. ಇದು ಎಂಟೈರ್ ಎಲ್ಲ ಬಿಲ್ಡಿಂಗ್ಸು ಒಂದೇ ಓನರ್ದು. One B H K, two B H K ಎಲ್ಲನೂ ಇದೆ. ಇದು ಎದುರುಗಡೆ ಬಿಲ್ಡಿಂಗ್ ಡೆಂಟಲ್ ಕ್ಲಿನಿಕ್. ಈ ಲಾನ್ ಮತ್ತು ಪ್ಲ್ಯಾಂಟ್ಗಳದ್ದೆಲ್ಲ ಮೇಂಟೆನೆನ್ಸ್ ಅಪಾರ್ಟ್ಮೆಂಟ್ ಅವರೇ ನೋಡ್ಕೋತಾರೆ. ಅದು ಅಪಾರ್ಟ್ಮೆಂಟು ಆಫೀಸ್, ಅಲ್ಲಿ ಒಳಗಡೆ ಓನರ್ಸ್ ಇರ್ತಾರೆ. ನಮಗೇನಾದರೂ ಬೇಕು ಅಥವಾ ಏನಾದರೂ ಪ್ರಾಬ್ಲಮ್ ಆಯಿತು, ಮೇಂಟೆನೆನ್ಸ್ ಇದೆ ಅಂದರೆ ನಾವು ಕಾಲ್ ಮಾಡಿನೇ ಕರಿಬೋದು. ಇಲ್ಲಾಂದರೆ ಇಲ್ಲಿ ಬಂದು ಅವ್ರಿಗೆ ಹೇಳಿದರೆ ಏನಿದೆ ಅದನ್ನು ಫಿಕ್ಸ್ ಮಾಡಿ ಕೊಡ್ತಾರೆ. ಇದೆಲ್ಲ ಪಾರ್ಕಿಂಗ್ ಲಾಟು ರೆಸಿಡೆಂಟ್ಸ್ಗೆ. ಯಾರು ಬೇಕಾದರೂ ಎಲ್ಲಿ ಬೇಕಾದರೂ ನಿಲ್ಲಿಸ್ಬೋದು. ಇದೇ ಸ್ಪಾಟ್ ಅಂತ ಏನು ಫಿಕ್ಸ್ ಇಲ್ಲ. ಮತ್ತು ಏನಾದರೂ ನಮಗೆ ಪ್ರೈವೇಟಾಗಿ ಗರಾಜ್ ಬೇಕು ಅಂದರೆ ಅದನ್ನು ಕೊಡ್ತಾರೆ. ಅದಕ್ಕೆ ಮಂತ್ಲಿ ಇಷ್ಟು ಎಕ್ಸ್ಟ್ರಾ ಫೀಸ್ ಅಂತ ಹಾಕ್ತಾರೆ, ಅದನ್ನು ನಾವು ಪೇ ಮಾಡಬೇಕಾಗತ್ತೆ. ಇದು ಹೇಳಿದ್ವಲ್ಲ ಆಫೀಸ್ ರೂಮ್ ಇದು. ಇಲ್ಲಿ ಮುಂದೆ ಹೋದರೆ ಅಲ್ಲಿ ಎದುರುಗಡೆ ವಾಲಿಬಾಲ್ ಕೋರ್ಟ್ ಅಂತ ಮಾಡಿದ್ದಾರೆ. ಅಲ್ಲಿ ಸಮ್ಮರಲ್ಲಿ ಆಲ್ಮೋಸ್ಟ್ ಯಾವಾಗಲೂ ಫುಲ್ ಇರ್ತಿತ್ತು. ಇವಾಗ ಗ್ರಾಸ್ ಬೆಳ್ಕೊಂಡಿದೆ, ಸೊ ಮೇಂಟೆನೆನ್ಸ್ ಮಾಡೋವರೆಗೆ ಯಾರೂ ಆಟ ಆಡ್ತಾ ಇಲ್ಲ. ಇಲ್ಲಿ ಬೆಂಚ್ಗಳನ್ನೆಲ್ಲ ಹಾಕಿಟ್ಟಿದ್ದಾರೆ ಎಲ್ಲ ಕಡೆ. ಮನೇಲಿ ಕೂತು ಕೂತು ಬೇಜಾರಾಗ್ತಾರೆ ಇಲ್ಲಿ ಬಂದು ಫ್ರೆಶ್ ಏರ್ ತಗೋಬೋದು, ಇಲ್ಲ ಅಂದರೆ ತಿಂಡಿ ಏನಾದರೂ ತಂದು ಫ್ರೆಂಡ್ಸ್ ಎಲ್ಲ ಕೂತ್ಕೊಂಡು ಒಟ್ಟಿಗೆ ತಿನ್ಬೋದು ಇಲ್ಲಿ. ಇನ್ನೊಂದು ಅಂದರೆ ಇಲ್ಲಿ ಹಕ್ಕಿಗಳು ಮತ್ತು ಅಳಿಲು ಎಲ್ಲ ಬರುತ್ತೆ ಬಾಲ್ಕನಿಗೆ, ನೋಡೋಕ್ಕೆ ಒಂಥರ ಖುಷಿ.
ಈಗ ಟೆನ್ನಿಸ್ ಕೋರ್ಟ್ಗೆ ಕರ್ಕೊಂಡು ಹೋಗ್ತೀನಿ. ಇದು ಅಪಾರ್ಟ್ಮೆಂಟ್ ಅವ್ರದ್ದು ಟೆನ್ನಿಸ್ ಕೋರ್ಟು. ಇಲ್ಲಿ ಯಾರು ಬೇಕಾದರೂ ರೆಸಿಡೆಂಟ್ಸ್ ಬಂದು ಆಟ ಆಡ್ಬೋದು. ಇವತ್ತು ಮಳೆ ಇತ್ತು, ಸೊ ಅಷ್ಟು ಜನ ಬಂದಿಲ್ಲ ಆಟ ಆಡೋಕ್ಕೆ, ಮೋಡ ಮೋಡ ಅಂತ. ಇಲ್ಲಾಂದರೆ ಆಲ್ಮೋಸ್ಟ್ ಇಲ್ಲಿ ಯಾವಾಗಲೂ ಆಟ ಆಡ್ತಾ ಇರೋರು. ವೀಕೆಂಡಲ್ಲಂತೂ ಜಾಗನೇ ಸಿಗ್ತಿರ್ಲಿಲ್ಲ. ಆ ಕಡೆ ಇರೋದು ಗಾಲ್ಫ್ ಕೋರ್ಸ್. ಅದು ಇದು ಗಾಲ್ಫ್ ಬಾಲ್. ಅಲ್ಲಿ ಗಾಲ್ಫ್ ಕೋರ್ಸಿಂದ ಆಟ ಆಡಿದ್ದು ಇಲ್ಲಿ ಟೆನ್ನಿಸ್ ಕೋರ್ಟ್ಗೆ ಬಂದು ಬೀಳುತ್ತೆ, ಸೊ ಫೆನ್ಸ್ ಹಾಕಿದ್ದಾರೆ. ಈಗ ನೆಕ್ಸ್ಟು ಗಾಲ್ಫ್ ಕೋರ್ಸ್ಗೆ ಕರ್ಕೊಂಡು ಹೋಗ್ತೀನಿ. ಅದು ಡಂಪ್ಸ್ಟರು. ನಾವೆಲ್ಲ ಟ್ರ್ಯಾಶನ್ನು ತಂದು ಹಾಕಿದ್ರೆ ಅವರೇ ತೊಗೊಂಡು ಹೋಗ್ತಾರೆ. ಇವೆಲ್ಲ ಪ್ರೈವೇಟ್ ಗರಾಜ್ಗಳು. ಇಲ್ಲಿ ಒಳಗಡೆ ಕಾರನ್ನು ನಿಲ್ಲಿಸ್ಬೋದು. ಮೇನ್ ರೋಡಿಂದ ಬೇಕಾದರೂ ಬರ್ಬೋದು ಇಲ್ಲಿ, ಬಟ್ ಒಳಗಡೆ ಹತ್ತಿರ ಆಗುತ್ತೆ ಅಂತ ಹೀಗೆ ಬರ್ತಿದ್ದೀನಿ. ಅಲ್ಲಿ ಯಾರೋ ಟೆಂಟ್ ಹಾಕ್ಕೊಂಡಿದ್ದಾರೆ. ಈಗ ಗಾಲ್ಫ್ ಆಡೋಕ್ಕೆಲ್ಲ ಬರ್ತಾರಲ್ಲ, ಅವ್ರಿಗೆಲ್ಲ ವಾಟರ್ ಬಾಟಲೆಲ್ಲ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ. ಇಲ್ಲಿ ಈ ರೋಡ್ಸ್ ಎಲ್ಲ ಮಣ್ಣು ರೋಡ್ಸ್ ಎಲ್ಲ ನೋಡ್ರೆ ಮನೆ ರೋಡ್ ಥರ ಇದೆ ಇದು. ಅಲ್ಲಿ ಕಾಣ್ತಿರೋದೆಲ್ಲ ಇಲ್ಲೆಲ್ಲ ಗಾಲ್ಫ್ ಆಡ್ತಾರೆ. ಈ ಕಡೆನೂ ಎಲ್ಲ ಎಂಟೈರ್ ಏರಿಯಾ ಗಾಲ್ಫ್ ಅವ್ರದ್ದು. ಎದುರುಗಡೆ ಒಂದು ಇಲ್ಲೊಂದು ಪುಟ್ಟ ಕಾಲುವೆ ಥರ ಇದೆ. ಇದು ಮೊಲ. ಎದುರುಗಡೆ ಕಾಣಿಸ್ತಾ ಇರೋದೆಲ್ಲ ಓನ್ ಹೌಸಸ್ ಅದು. ಇಲ್ಲಿಗೆ ಆಲ್ಮೋಸ್ಟ್ ನಮ್ಮ ಅಪಾರ್ಟ್ಮೆಂಟ್ ಮುಗೀತು. ಇನ್ನು ಆ ಕಡೆ ಮೇನ್ ರೋಡಿಂದ ವಾಪಸ್ ಹೋಗೋಣ. ಇಲ್ಲಿಗೆ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇನ್ನು ಹೊಸ ಟಾಪಿಕ್ ಜೊತೆ ಮತ್ತೆ ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ. ಅಲ್ಲಿ ತನಕ ಎಲ್ಲರಿಗೂ ಬಾಯ್.
ನಮ್ಮ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇರೋ ಎಲ್ಲರಿಗೂ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ.